ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಶುರುವಾಗಿ ಭರ್ಜರಿ ನೂರು ದಿನ ಪೂರೈಸಿದ್ದಾಯಿತು. ಇನ್ನೇನಿದ್ರೂ ಫಿನಾಲೆ ನಡೆಯೋದೊಂದೇ ಬಾಕಿ ಇರೋದು. ಎಷ್ಟು ದಿನ ಹೇಗೆ ಆಟ ಆಡಿದ್ರು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಮುಂದಿನ ಎರಡೇ ಎರಡು ವಾರ ಹೇಗೆ ಆಡ್ತೀವಿ ಅನ್ನೋದಷ್ಟೇ ಕೌಂಟ್ ಆಗೋದು. ಇದನ್ನೇ ಕಿಚ್ಚ ಸುದೀಪ್ ಕೂಡ ಕಳೆದ ವಾರ ಹೇಳಿ ಹೋಗಿದ್ದು. ಈಗಲೂ ಮೈಚಳಿ ಬಿಟ್ಟು ಆಟ ಆಡದೇ ಇದ್ರೆ ಮನೆಗೆ ಹೋಗೋದು ಖಾಯಂ. ಎಲ್ರೂ ಒಂದಲ್ಲ ಒಂದು ದಿನ ಔಟ್ ಆಗೋದೆ, ಆದ್ರೆ ಗೆದ್ದು ಹೋಗಿ, ನಮ್ಮ ಕೈಲಿ ಏನೂ ಮಾಡೋದಿಕ್ಕಾಗ್ಲಿಲ್ಲ ಅಂತ ಸೋತ್ ಹೋಗಬೇಡಿ ಅಂತ ಕಿವಿ ಮಾತು ಹೇಳಿದ್ರು. ಅದರಲ್ಲೂ ಭವ್ಯ ತ್ರಿವಿಕ್ರಮ್ ಹಾಗೂ ಗೌತಮಿ ಮಂಜುಗೆ ಒತ್ತಿ ಒತ್ತಿ ಹೇಳಿದ್ರು. ಅವರ ಕುಟುಂಬಸ್ಥರು ಬಂದಾಗ ಏನೆಲ್ಲ ಹೇಳಿದ್ರು ಅನ್ನೋದನ್ನ ಇಡೀ ಮನೆಯವರ ಮುಂದೆ ಪ್ಲೇ ಮಾಡೋ ಮೂಲಕ ಅವರವರಲ್ಲೇ ಆಟದ ಸ್ಪಿರಿಟ್ ಹೆಚ್ಚಿಸೋ ಕೆಲಸ ಮಾಡಿದ್ರು. ಅವತ್ತು ಸುದೀಪ್ ಮುಂದೆ ಘರ್ಜಿಸಿದವರು ಮತ್ತೆ ಠುಸ್ಸಾಗಿ ಹೋದ್ರು. ಭವ್ಯ ಹಾಗೂ ತ್ರಿವಿಕ್ರಮ್ ಬದಲಾಗ್ತೀವಿ ಅಂದಿದ್ರು. ಫ್ರೆಂಡ್ಶಿಪ್ ಎಲ್ಲ ಬದಿಗಿಟ್ಟು ಆಟದ ಕಡೆ ನಿಗಾ ವಹಿಸ್ತೀನಿ ಅಂದಿದ್ರು. ಕೊನೆಗೆ ಹೇಳಿದಂತೆ ನಡೆದುಕೊಂಡ್ರು ಕೂಡ. ಟಿಕೆಟು ಫಿನಾಲೆಗೆ ಭವ್ಯ ಹಾಗೂ ತ್ರಿವಿಕ್ರಮ್ ಇಬ್ರು ಬಂದಿದ್ದಾರೆ. ಆದ್ರೆ ಗೌತಮಿ ಹಾಗೂ ಮಂಜು ಬಗ್ಗೆ ಮಾತನಾಡೋದೇ ಬೇಡ ಬಿಡಿ. ಮಂಜು Bigg boss ಮನೆಗೆ ಬಂದಿದ್ದು ಗೌತಮಿ ಮೆಚ್ಚೋದಿಕ್ಕ ಅಥವಾ ಕಪ್ಪು ಗೆಲ್ಲೋದಿಕ್ಕ ಅನ್ನೋದನ್ನೇ ಮರೆತಿದ್ದಾರೆ. Bigg boss ಗೆಲ್ಲದೇ ಇದ್ರೂ ಪರವಾಗಿಲ್ಲ, ಗೌತಮಿ ಸ್ನೇಹವನ್ನ ಹೇಗೆ ಉಳಿಸ್ಕೊಂಡ್ರೆ ಸಾಕು ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ತಮ್ಮ ಆಟವನ್ನೇ ಮರೆತು ಹೋಗಿದ್ದಾರೆ. ಗೌತಮಿ ಕೂಗಾಡಿದ್ರೂ ಮರು ಮಾತಿಲ್ಲ, ಎಲ್ಲರ ಮುಂದೆ ಮರ್ಯಾದೆ ತೆಗೆದ್ರೂ ದೂಸರಾ ಮಾತಿಲ್ಲ. ಅಯ್ಯೋ, ಇದು ಒಂದು ಆಟನ, ಇಂಥ ಸ್ಥಿತಿಗೆ ಬರೋದಿಕ್ಕೆ ಬಿಗ್ ಬಾಸ್ಗೆ ಬರಬೇಕಿತ್ತ ಅಂತ ಜನ ಗೇಲಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ Bigg boss ಮನೆಯಲ್ಲಿರೋ ಮಂಜುಗೆ ಇದೆಲ್ ಗೊತ್ತಾಗುತ್ತೆ ಹೇಳಿ. ಹೀಗಾಗಿ ತಂಗಿ ಕೊಟ್ಟ ಭಾಷೆಗಿಂತ ಗೌತಮಿ ಜೊತೆ ಕ್ಲೋಸ್ ಆಗಿರೋದೇ ದೊಡ್ಡದಾಗಿದೆ. ಇದಕ್ಕೆ ದೊಡ್ಡ ಬೆಲೆ ತೆತ್ತೋದಕ್ಕೆ ಇಬ್ರು ರೆಡಿಯಾಗಿದ್ದಾರೆ. ಇವರಿಬ್ಬರ ಜೊತೆ ಇನ್ನೊಬ್ರು ಸೇರ್ಪಡೆಯಾಗೋದು ಖಾಯಂ ಆಗಿದೆ. ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ನಡೆಯೋದು ನೂರಕ್ಕೆ ನೂರು ಸತ್ಯ. ಹಾಗಾದ್ರೆ ಮಿಡ್ ನೈಟ್ ಎಲಿಮಿನೇಷನ್ ನಲ್ಲಿ ಏನೆಲ್ಲ ಟ್ವಿಸ್ಟ್ ಇರುತ್ತೆ? ವಾರದ ಕೊನೆಯಲ್ಲಿ ಎಲಿಮಿನೇಷನ್ ಇರಲ್ವಾ? ಯಾರು ಹೊರ ಹೋಗ್ತಾರೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಚೈತ್ರ ಹೊರ ಹೋಗುವುದು ಬಹುತೇಕ ಖಾಯಂ ಆಗಿದೆ. ಚೈತ್ರ ಹೊರ ಹೋದ ಮೇಲೆ ಉಳಿಯೋದು ಎಂಟು ಮಂದಿ. ಈ ಎಂಟು ಮಂದಿಯಲ್ಲಿ ಮೂವರನ್ನ ಮನೆಗೆ ಕಳಿಸ್ಲೇಬೇಕು. ಕೊನೆ ವಾರದಲ್ಲಿ ಉಳ್ಕೊಳ್ಳೋದು ಟಾಪ್ ಫೈವ್ ಸ್ಪರ್ಧಿಗಳು ಮಾತ್ರ. ಹೀಗಾಗಿ ಒಂದೇ ಒಂದು ವಾರದಲ್ಲಿ ಮೂವರನ್ನ ಹೊರ ಹಾಕಬೇಕಿದೆ. ಇದು ಬಿಗ್ ಬಾಸ್ಗೂ ತುಂಬಾ ಟಫೆಸ್ಟ್ ಆಯ್ಕೆ. ಆರು ಮಂದಿ ಇದ್ದು ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂದ್ರೆ ತುಂಬಾ ಈಸಿಯಾಗಿ ಆಯ್ಕೆ ಮಾಡ್ಕೊಳ್ಬಹುದು. ಆದ್ರೆ ಎಂಟು ಮಂದಿಯಲ್ಲಿ ಮೂವರನ್ನ ಆಯ್ಕೆ ಮಾಡ್ಕೊಳ್ಳೋದು ಅಂದ್ರೆ ಸ್ವಲ್ಪ ಕಷ್ಟನೇ. ಆದ್ರೆ ಏನ್ ಮಾಡೋದು, ಎಲಿಮಿನೇಷನ್ ಮಾಡ್ಲೇಬೇಕಿದೆ. ಹೀಗಾಗಿ ಒಂದೇ ಒಂದು ದಿನ ಮೂವರು ಸ್ಪರ್ಧಿಗಳನ್ನ ಹೊರ ಹಾಕೋದಕ್ಕೆ Bigg boss ನಿರ್ಧರಿಸಿದೆ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಈ ಬಾರಿಯ Bigg boss ಸಿಕ್ಕಾಪಟ್ಟೆ ಡಿಫ್ರೆಂಟ್. ಕಳೆದ ಹತ್ತು ಸೀಸನ್ ನೋಡಿದವರಿಗೆ ಈ ಸೀಸನ್ ಎಷ್ಟು ಡಿಫ್ರೆಂಟ್ ಅನ್ನೋದು ಅರ್ಥ ಆಗಿರುತ್ತೆ. ಯಾಕಂದ್ರೆ ಇಷ್ಟು ಸೀಸನ್ನಲ್ಲೂ ಈ ಹಿಂದೆ ನಡೆದಿದ್ದ ಟಾಸ್ಕ್ಗಳೇ ಪ್ರತಿ ಬಾರಿಯೂ ರಿಪೀಟ್ ಆಗ್ತಾ ಇತ್ತು. ಸ್ಕೂಲ್ ಟಾಸ್ಕ್ ಆಗಿರಬಹುದು, ಫಿಸಿಕಲ್ ಟಾಸ್ಕ್ ಆಗಿರಬಹುದು, ಎಲ್ಲವೂ ಕೂಡ ಪ್ರತಿ ವರ್ಷ ರಿಪೀಟ್ ಆಗ್ತಾ ಇತ್ತು.
ಆದ್ರೆ ಈ ಬಾರಿ ಸಿಕ್ಕಾಪಟ್ಟೆ ಡಿಫ್ರೆಂಟ್. ಪ್ರತಿಯೊಂದು ಟಾಸ್ಕ್ ಕೂಡ ಬದಲಾಗಿದ್ವು. ಕಳೆದ ವರ್ಷ ನಡೆದ ಒಂದೇ ಒಂದು ಟಾಸ್ಕ್ ಸಹ ಇರಲಿಲ್ಲ. ಎಲ್ಲವನ್ನ ಫ್ರೆಶ್ ಆಗಿಯೇ ಥಿಂಕ್ ಮಾಡಿ ಹೊಸ ಹೊಸ ಟಾಸ್ಕ್ ರೆಡಿ ಮಾಡಿದ್ರು. ಹೀಗಾಗಿ ನೋಡೋರಿಗೂ ಕೂಡ ಕಿಕ್ ಕೊಟ್ಟಿದ್ದು. ಬರೀ ಟಾಸ್ಕ್ ವಿಷಯದಲ್ಲಿ ಮಾತ್ರ ಅಲ್ಲ, ಈ ವಾರ ನಡೆಯೋ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲೂ ದೊಡ್ಡ ಶಾಕಿಂಗ್ ನ್ಯೂಸ್ ಕಾದಿದೆ. ಆತ್ಮೀಯರೇ, ಕನ್ನಡದಲ್ಲಿ Bigg boss ಪ್ರಸಾರ ಆಗ್ತಿರೋದು ಇದು ಹನ್ನೊಂದನೇ ಸೀಸನ್. ಈ ಹಿಂದೆ ನಡೆದಿರೋ ಹತ್ತು ಸೀಸನ್ನಲ್ಲೂ ಮಿಡ್ ನೈಟ್ ಎಲಿಮಿನೇಷನ್ ಅನ್ನೋದು ಇದ್ದೇ ಇತ್ತು. ಅದು ಸಹ ಫಿನಾಲೆ ನಡೆಯೋ ಕೊನೆ ವಾರದಲ್ಲಿ ನಡೀತಾ ಇತ್ತು. ಈ ಬಾರಿ ಕೂಡ ಫಿನಾಲೆಗೂ ಒಂದು ವಾರ ಮುಂಚೆ ನಡೀತಾ ಇದೆ. ಆದ್ರೆ ಟ್ವಿಸ್ಟ್ ಇರೋದಿದಲ್ಲ. ಪ್ರತಿ ಬಾರಿ ಮಿಡ್ ನೈಟ್ ಎಲಿಮಿನೇಷನ್ ನಡೆದಾಗ್ಲೇ ಕೇವಲ ಒಬ್ರು ಮಾತ್ರ ಹೊರ ಹೋಗ್ತಾ ಇದ್ರು. ಪ್ರತಿ ಸೀಸನ್ನಲ್ಲೂ ಆಗಿದ್ದು ಇದೆ. ಮಧ್ಯರಾತ್ರಿ ಎಲಿಮಿನೇಷನ್ಗೆ ಕರೆಯೋ Bigg boss ಒಬ್ಬ ಸ್ಪರ್ಧಿಯನ್ನ ರಾತ್ರೋರಾತ್ರಿ ಹೊರಗೆ ಕಳಿಸಿದ್ರು. ಮೈ ಕೊರೆಯುವ ಚಳಿ, ಮಧ್ಯರಾತ್ರಿಯ ನಿದ್ದೆಯಲ್ಲಿದ್ದವರನ್ನ ಎಬ್ಬಿಸಿ ಮಿಡ್ ನೈಟ್ ಅನ್ನು ಶಾಕ್ ಕೊಡ್ತಾ ಇದ್ರು. ಈ ಬಾರಿ ಕೂಡ ಇದೇ ಪ್ರಕ್ರಿಯೆ ನಡೆಯೋದು. ಆದ್ರೆ ಎಷ್ಟು ಜನ ಹೊರ ಹೋಗ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಈ ಬಾರಿ ಒಂದಲ್ಲ ಎರಡಲ್ಲ ಮೂವರನ್ನ ಒಂದೇ ದಿನದಲ್ಲಿ ಎಲಿಮಿನೇಟ್ ಮಾಡೋದು ಖಾಯಂ ಆಗಿದೆ. ಹೌದು, ಇದನ್ನ ನಂಬೋದು ಸ್ವಲ್ಪ ಕಷ್ಟವೇ ಆದ್ರೂ ಇದ್ ನಿಜ. ಈ ಬಾರಿ ಒಂದೇ ದಿನ ಮೂವರನ್ನ ಎಲಿಮಿನೇಟ್ ಮಾಡೋದಿಕ್ಕೆ Bigg boss ಟೀಮ್ ನಿರ್ಧಾರ ಮಾಡಿದೆಯಂತೆ. ವಾರದ ಕೊನೆಯಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಇರಲ್ಲ, ಮಿಡ್ ನೈಟ್ನಲ್ಲೇ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯೋದ್ರಿಂದ ವಾರದ ಕೊನೆಯಲ್ಲಿ ಮೋಜು ಮಸ್ತಿ ಮನೋರಂಜನೆಯ ಮಹಾಪೂರ ತುಂಬಿರುತ್ತೆ. ಆತ್ಮೀಯರೇ, ಈ ವಾರದ ಮಿಡ್ ನೈಟ್ ಎಲಿಮಿನೇಷನ್ನಲ್ಲಿ ಮೂವರು ಹೋಗೋದು ಅಂದಮೇಲೆ ಯಾರು ಹೊರ ಹೋಗೋದು ಅನ್ನೋ ಯಕ್ಷ ಪ್ರಶ್ನೆ ಬಹುತೇಕರನ್ನ ಕಾಡೋದಕ್ಕೆ ಶುರುವಾಗಿದೆ. ಈ ವಾರದ ಕೊನೆಯಲ್ಲಿ ಒಂದು ವಿಕೆಟ್ ಉರುಳುತ್ತೆ. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಚೈತ್ರ ಈ ವಾರ ಹೊರ ಹೋಗ್ತಿದ್ದಾರೆ ಅನ್ನೋದು ಖಾಯಮಾಗಿದೆ. ಅಲ್ಲಿಗೆ ಉಳಿದಿರೋದು ರಜತ್, ತ್ರಿವಿಕ್ರಮ್, ಮಂಜು, ಗೌತಮಿ, ಮೋಕ್ಷಿತಾ, ಭವ್ಯ, ಹನುಮಂತ ಹಾಗೂ ಧನ್ರಾಜ್. ಈ ಎಂಟು ಸ್ಪರ್ಧಿಗಳಲ್ಲಿ ಮೂವರನ್ನ ಒಂದೇ ದಿನ ಹೊರ ಹಾಕ್ತಿದ್ದಾರೆ. ಈ ಎಂಟು ಸ್ಪರ್ಧಿಗಳಲ್ಲಿ ಮೂವರನ್ನ ಒಂದೇ ದಿನ ಹೊರ ಹಾಕ್ತಿದ್ದಾರೆ. ನಮ್ಮ ಅನಿಸಿಕೆ ಪ್ರಕಾರ ಗೌತಮಿ, ಮಂಜು ಹಾಗೂ ಮೋಕ್ಷಿತಾಗೆ ಈ ವಾರ ಬೀಳ್ಕೊಡುಗೆ ಸಿಗೋದು ಬಹುತೇಕ ಖಾಯಂ. ಉಳಿದ ಐವರು ಸ್ಪರ್ಧಿಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಈ ಮೂವರು ಸ್ಪರ್ಧಿಗಳು ಯಾವ ಮಟ್ಟದಲ್ಲಿ ಸರಿಸಮ ಆಗ್ತಿಲ್ಲ. ಉಳಿದ ಐವರು ಸ್ಪರ್ಧಿಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಈ ಮೂವರು ಸ್ಪರ್ಧಿಗಳು ಯಾವ ಮಟ್ಟದಲ್ಲೂ ಸರಿಸಮ ಆಗ್ತಿಲ್ಲ. ಮಂಜು ನಿಜಕ್ಕೂ ಒಬ್ಬ ಅತ್ಯದ್ಭುತ ಆಟಗಾರ, ಫಿನಾಲೆಯಲ್ಲಿರ್ಬೇಕಿದ್ದ ಕಂಟೆಸ್ಟೆಂಟ್. ಮೊದಲಿಗೆ ಇದ್ದ ಮಂಜು ನೋಡಿದ್ರೆ ಈ ಬಾರಿ ಕಪ್ಪು ಗೆಲ್ಲೋದು ಮಂಜುನೇ ಅಂತ ತುಂಬಾ ಜನ ಮಾತನಾಡಿದ್ರು. ಆದ್ರೆ ಆ ಮಂಜು ಎಲ್ ಮುಳುಗೋದ್ರು ದೇವ್ರೇ ಬಲ್ಲ. ಗೆಳತಿ ಅನ್ನೋ ಗುಂಗಲ್ಲಿರೋ ಮಂಜು ತಾನ್ ಯಾವ ಕಾರಣಕ್ಕೆ ಬಿಗ್ ಬಾಸ್ಗೆ ಬಂದಿದ್ದೀನಿ ಅನ್ನೋದನ್ನೇ ಮರೆತಿದ್ದಾರೆ. ಮನೆಯವರೇ ಬಂದು ಹೇಳಿದ್ಮೇಲೂ ಬದಲಾಗ್ತಿಲ್ಲ ಅಂದಮೇಲೆ ಮಂಜು ಗೆಲ್ತಾರೆ ಅಂತ ನಮಗಂತೂ ನಂಬಿಕೆ ಇಲ್ಲ. ಇನ್ನು ಗೌತಮಿ ಕೂಡ ಇಷ್ಟ ದಿನ ಇದ್ದಿದ್ದೇ ದೊಡ್ಡದು. ವಾರದ ಕೊನೆಯಲ್ಲಿ ಅಥವಾ ಯಾರದ್ದೋ ಮುಂದೆ ಹೇಳ್ಕೊಳ್ಳೋವಾಗ ನಾನ್ ನನ್ನ ಆಟ ಆಡ್ತಿದ್ದೇನೆ, ನಾನು ಇಂಡಿಪೆಂಡೆಂಟ್ ಆಗಿ ಆಟ ಆಡ್ತಿದ್ದೇನೆ, ನಾನ್ ಮಂಜುಗೆ ಎಷ್ಟೇ ಬುದ್ಧಿ ಹೇಳಿದ್ರೂ ಕೇಳ್ತಿಲ್ಲ ಅಂತ ಮಂಜು ಮೇಲೆ ಎಲ್ಲವನ್ನ ಎತ್ತಾಕಿ ತಾವು ಸೇಫ್ ಆಗೋದಕ್ಕೆ ಎಷ್ಟು ಬೇಕೋ ಅದನ್ನೆಲ್ಲ ಈಸಿಯಾಗಿ ಮಾಡ್ತಿದ್ದಾರೆ. ಇಷ್ಟು ದಿನ Bigg boss ಮನೆಯಲ್ಲಿ ಈಸಿಯಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಮಂಜು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಮೋಕ್ಷಿತಾ ವಿಷಯಕ್ಕೆ ಬಂದ್ರೆ ಮೋಕ್ಷಿತಾ ಈಗೀಗ ಆಕ್ಟಿವ್ ಆಗ್ತಿದ್ದಾರೆ, ತಮ್ಮ ಆಟದ ವೈಖರಿಯನ್ನ ಬದಲಿಸಿಕೊಳ್ತಿದ್ದಾರೆ. ಆದ್ರೆ ಏನ್ ಮಾಡೋದು, ಮೋಕ್ಷಿತಾ ಎಚ್ಚೆತ್ಕೊಳ್ಳೋದು ತುಂಬಾ ಲೇಟ್ ಆಗಿ ಹೋಯ್ತು.
ಹೀಗಾಗಿ ಈ ಮೂವರೇ ಮುಂದಿನ ವಾರದ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಹೊರ ಹೋಗೋದು ಅನ್ನೋ ಟಾಕ್ ಶುರುವಾಗಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಮನೆಯಿಂದ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.